ಏಪ್ರಿಲ್ 6ರಂದು ಹಿಂಚಗೇರಿ ಬೃಹನ್ಮಠ ಶಂಭುಲಿಂಗ ಶಿವಯೋಗಗಳ ಭವ್ಯ ರಥೋತ್ಸವ. ಅಫಜಲ್ಪುರ ತಾಲೂಕಿನ ಹಿಂಚಗೇರಿ ಗ್ರಾಮದ ಬೃಹನ್ಮಠದ ಶಂಭುಲಿಂಗ ಶಿವಯೋಗಿ ಶಿವಾಚಾರ್ಯರ ರಥೋತ್ಸವ ಕಾರ್ಯಕ್ರಮ ಇದೇ ಏಪ್ರಿಲ್ 6ರಂದು ಸಂಜೆ 5:30ಕ್ಕೆ ನಡೆಯಲಿದೆ ಎಂದು ಹಿಂಚಗೇರಿ ಶ್ರೀಗಳು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸತತ 5 ದಿನಗಳಿಂದ ವೈರಾಗ್ಯ ಮೂರ್ತಿ ಸಿದ್ಧಿ ಪುರುಷ ಶ್ರೀ ಯಲ್ಲಾಲಿಂಗ ಮಹಾರಾಜರ ಪುರಾಣ ಕಾರ್ಯಕ್ರಮ ನಡೆದು ಬಂದು ಏಪ್ರಿಲ್ 5ರಂದು ಮಹಾಮಂಗಲಗೊಳ್ಳುವುದು. ನಂತರ ಬೃಹನ್ಮಠದ ಪೂಜ್ಯರ ಅಧ್ಯಕ್ಷತೆಯಲ್ಲಿ ಗ್ರಾಮದ ಮುಖಂಡರು ಸೇರಿದಂತೆ ಸುತ್ತಮುತ್ತಲಿನ ಸದ್ಭಕ್ತರಿಂದ ಧರ್ಮಸಭೆ ಜರುಗಲಿದೆ. ಮರುದಿನ ಏಪ್ರಿಲ್ 6ರಂದು ಸಂಜೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಭವ್ಯ ರಥೋತ್ಸವ ಜರುಗಲಿದೆ. ನಾಡಿನ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ದರ್ಶನ ಪಡೆದು ಪಾವನರಾಗಬೇಕೆಂದು ಹೇಳಿದರು.
ಶಿವರಾಜೇಂದ್ರ ಶಿವಾಚಾರ್ಯರು ಹಾಕಿಕೊಟ್ಟಿರುವಂತಹ ಮಾರ್ಗದರ್ಶನದ ಮೇರೆಗೆ ಜಾತ್ರೆಯನ್ನು ಶರಣರ ಅಮೃತ ಪರಮಾಮೃತ ಶರಣರ ಚರಿತಾಮೃತ ಎನ್ನುವ ರೀತಿಯಲ್ಲಿ ಅರ್ಚನಾ ಅರ್ಪಣಾ ಅನುಭವ, ಒಳ್ಳೆಯ ಮಹಾತ್ಮರು ಆಳಿ ಬಾಳಿ ಹೋಗಿರುವಂತಹ ಮಹಾತ್ಮರ ಒಳ್ಳೆಯ ಒಂದು ದಾರ್ಶನಿಕದ ಒಂದು ಎಲ್ಲ ಭಕ್ತರಿಗೆ ಶ್ರವಣವನ್ನು ಮಾಡುವಂಥದ್ದು. ಹಾಗಾಗಿ ಈ ಶ್ರೇಷ್ಠವಾದ ಒಂದು ಕಾಯಕ ನಾವು ಮಾಡ್ತಾ ಬಂದಿದ್ದೇವೆ. ಇದು ಪೂರ್ವತಃ ರಂಭಾಪುರಿ ಶಾಖಾ ಆಗಿರೋದ್ರಿಂದ ಇಲ್ಲಿ ಧಾರ್ಮಿಕವಾಗಿ ಎಲ್ಲ ಭಕ್ತರ ಶ್ರೇಯಸ್ಸನ್ನು ನಾವು ಮಾಡ್ತಾ ಹೊರಟಿದ್ದೇವೆ. 1ನೇ ತಾರೀಕಿಗೆ ಪ್ರಾರಂಭ ಆಗಿದೆ. ಏಪ್ರಿಲ್ 1ಕ್ಕೆ ಪ್ರಾರಂಭ ಆಗಿ ಮುಂದೆ 6ನೇ ತಾರೀಕಿಗೆ ರಥೋತ್ಸವವನ್ನು ಮಾಡ್ತೇವೆ. ಹೀಗಾಗಿ ಆ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಆ ಗುರುಸೇವೆಯನ್ನು ಮಾಡಬೇಕು ಅಂತ ಹಾರೈಸಿ ನಿಮಗೂ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ವಿರಾಮಿಸ್ತಾ ಇದ್ದೀನಿ.